ಗಾಯ್ಸ್, ಇದು ಸಂಡೇ ನೋಡ್ರಿ. ಆ್ಯಕ್ಚುಲಿ ದೀಪಾರ ನಮ್ಗೆ ಚಂತನ ವಿಡಿಯೋ ಕಾಲ್ದಾಗ ಮಾತಾಡ್ಯಾರ. ಸೊ ನೈಟ್ ಅವ್ರು ಏನು ಮಾಡ್ಯಾರ ಅಂದ್ರೆ ಎಗ್ ಬಿರಿಯಾನಿ ಮಾಡ್ಕೊಂಡು ಊಟ ಅದು ಮಾಡಾತಿದ್ರು. ಅಷ್ಟೊತ್ತಿಗೆ ನಾನು ಇಲ್ಲಿ ನಮ್ಮ ಮನ್ಯಾಗ ಏನು ಮಾಡಿದ್ದೆ ಅಂದ್ರೆ ಚಿಕನ್ ಬಿರಿಯಾನಿ, ಚಿಕನ್ 65 ಎಲ್ಲ ಮಾಡಿದ್ದೆ. ಅವರು ಹಾಗೆ ಫೋನ್ ಹಚ್ಚೇ ಹಚ್ಚಾತಿದ್ರು. ನಂಬಿಟ್ಟು ಚಿಕನ್ ಮಾಡಿರಿ ತಡೀರಿ, ನಿಮ್ಗೆ ಹೊಟ್ಟೆ ಕಡಿಲಿ ಹಿಂಗೆ ಅನ್ನತ್ತಿದ್ರು. ಅದಕ್ಕೆ ಏನು ಮಾಡಿಬಿಟ್ಟಿವಿ, ನೈಟ್ ಸಡನ್ನಾಗಿ ಅವ್ರ ಊರಿಗೆ ಎಂಟ್ರಿ ಕೊಟ್ವಿ. ಅವ್ರ ರಿಯಾಕ್ಷನ್ ನೋಡ್ರಿ ಹೆಂಗಿತ್ತು. ನಮ್ಮನ್ ಬಿಟ್ಟು party. Hi friends, welcome back to Shruti Akash Managuli family vlog. So ನಾಳೆ ಮಹಾಶಿವರಾತ್ರಿ ಇರೋದರಿಂದ ನಾವೇನು ಮಾಡತ್ತೀವಿ, ಹಾಸಿಗೆ ಎಲ್ಲ ತೊಳ್ಯಾಕ ಹಚ್ಚೀನಿ.
ಇರೋದ್ರಿಂದ ನನ್ನ ಮುಖ ತೋರ್ಸಲ್ಲ.
ಇವರು ಬರೇ ಮಾತೆ ಆಗ್ಯಾವ, ಹಾಸಿಗೆ ಅಂತೂ ತೊಳೆಯಲಾಗ್ಯಾರ.
ಈಗ ಹಾಸಿಗೆ ತೊಳೆದೇವ್ರ.
ತೋರಿಸ್ತೀನಿ ತಡೀರಿ, ನೋಡ್ರಿ ಇಲ್ಲಿ.
ಆಯ್ತದ. ಆಡೆ ನಾನು ಹೇಳ್ಕೊಟ್ಟೆಪ್ಪ.
ನೋಡ್ರಿ, ಇವ್ರಿಬ್ರು ನೋಡಿದ್ರೆ ಒಂದೊಂದು ಊಟಕ್ಕೆ ಹತ್ತತ್ತು ರೊಟ್ಟಿ ತಿಂತಾರ. ಇವು ನಾಲ್ಕು ಹಾಸಿಗೆ ಬಿಡೋದಾಗಲ್ಲ ಇವ್ರ ಕೈಯಲ್ಲಿ, ಬರೀ ಮಾತು. ಈಗ ಇಟ್ಟತನ ಸೇರಿ ಈಗ ಎರಡೇ ಮಾಡ್ಯಾರ ನೋಡ್ರಿ.
ಹಿಡಿಸು ಒಟ್ಟ ಹೊರಗೆ
ಇದು ಎಷ್ಟು 1 ಅವರ್ ಆಯ್ತು. ಹಾಂ, ಇದು ಒಂದು ತಂದಿಟ್ರಿ ಈಗ.
ಇರ್ಲಿ ಬಿಡು ಮರ ಲಾಗ್ ಬಾ ಬಿಡ ಬಿಟ್ಟು ಬಿಡಕ್ಕಿರ ಅಲ್ಲಿಗದೇನ.
ನೆಕ್ಸ್ಟ್ ನೋಡಲ್ಲಿ.
ಇಲ್ಲ ಅಕ್ಕ, ನೆಕ್ಸ್ಟ್ ಎಲ್ಲರೂ ಹಾಸಿಗೆ ತೊಳೆದಿದ್ರು ಇವ್ರಿಗೆ.
ಸೊ ಹಾ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ.
ಏ ಬಿಟ್ಬಿಡೋಣ, ಬಿಟ್ಟು ಹೋಗ್ಬಿಡು ನಡೆ, ಬಿಟ್ಬಿಡು ಹೋಗ್ಬಿಡು ನಡಿ.
ಬಾರಿ ಬಾ, ಚಲೋ ಬಾ, ಕ್ಲೀನ್ ತೊಳಿತಾರಿ ನೋಡಲ್ಲ.
ನೀ ಅಲ್ಲೇ ಕೂತ್ ಏನ್ ಅಂತಿನ್ನ ಬಂದಿಲ್ಲಿ ಕೈ ಜೋಡಿಸುದಿಲ್ಲ ಏನಿಲ್ಲ.
ಅಲ್ಲೇ ಏ ಡ್ಯೂಟಿ ಐತಿ ಒತ್ತೊಂದಾರ ಸುಮ್ರು.
ಹೌದು, ಮ್ಯಾಗ ಹೋಗಿ ಅಥವಾ ಹೊಟ್ಕೊಂಡಾರ ಬಿಡು ಗೊತ್ತದ ಹೇಳಿ.
ಡ್ಯೂಟಿ ಈಗ ನಮ್ದು ಏನು ಹಾಸಿಗೆ ತೊಳಿದು.
ಏ, ನೀವ್ ಈಗ ಬಂದಿರಲ್ಲ ಹುಟ್ಕೊಂಡ್.
ನೋಡ್ಲಾ, ನಿಂಗ್ ಪಿನ ಮೊದ್ಲೇ 10 ವರ್ಷ ಮುಂಚೆ ಹುಟ್ಟಾಳ.
ನಾ ಮ್ಯಾಳಿಗಿ ಮ್ಯಾಲೆ ಏರ್ಕೇರಿಂದ ಅಲ್ಲಿದಿತ್ರ ಹಾಕ್ತಿದ್ದೆ ನಾನು.
ನೀ ಮಾಡಿದ್ನ ಮಾಡಿಲ್ಲ ಅಂದ.
ಏ ಮಾತು ಮಾತು ಬೇಡ್ರಿ ಯಪ್ಪ.
ಈಗ ನೋಡು ಹೆಂಗ್ ಗೊತ್ತನ ಮಾತಿರ್ಬೋದು ಕ್ಯಾಮ್ರಾ ಕಟ್ಟಲ್ಲಿ.
ಇವ್ರು ನೋಡ್ರಿ ಯೂಟ್ಯೂಬ್ನ್ಯಾಗ ಕಿಚ್ಚ ಯೋಗೇಶ್ ಅಂತ ನೋಡ್ರಿ ಇವ್ರ ಐಡಿ.
ಅಯ್ಯಪ್ಪ ಬೇಡ, ಏ ನಂಬರ್ ಗಾಪ
ರಿಯಾಲಿಟಿ ಆಫ್ ಕಿಚ್ಚ ಯೋಗೇಶ್ ಈ ತರ ಅದ.
ನಮ್ಮ
ಏನದ ಈ ತರ ಅನ್ನಕ್ಕೆ ನಾವು ಆಬ್ವಿಯಸ್ಲಿ ಮನಿಗ್ ಮಾಡೇಬೇಕಲ್ಲ.
ಹಾ, ಮಾಡಬೇಕಲ್ಲ.
ಮತ್ತೆ
ಮನೆ ಕೋದಿ
ಮಾಡ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲಲ್ಲ.
ಹಂಗೆ ಹೆಂಗದ?
ಮದುವೆ ಆದ್ಮೇಲೆ ಕೆಲಸ ಮಾಡಬೇಕಲ್ಲ,
ಹ್ಮ್ ಹ್ಮ್ ಮತ್ತೆ ಹ್ಮ್
ಮಾಡ್ಲಿಲ್ಲ ಅಂದ್ರೆ ಒಂದ್ ರೊಟ್ಟಿ ಸಿಗೋದಲ್ಲ.
ಸಿಗಲ್ಲ. ತಮ್ಮ ಇದು ಕೊಡ.
ನಿನ್ನೆ ಬಿರಿಯಾನಿ, ಚಿಕನ್ ಬಿರಿಯಾನಿ ಮಾಡಾಕ್ಯಾಳ್ರಿ.
ಅದಕ್ಕೆ ಇದು ಮಾಡಿ ಹಾಕಿದಕ್ಕೆ ಇದು ನಮಗ ಇದು ಬಿದ್ದು ಬಿಟ್ಟದ.
ಮಾಡಾಕಿದಕ್ಕೆ ಈ ಪನಿಷ್ಮೆಂಟ್ ರೀ.
Chicken biryani, chicken chilli, chicken lollipop ಎಲ್ಲ ತಿನ್ನಿಸಿ ಮುಂಜಾನೆ ಕಡೆ ಕುದಿಯಕ್ಕೆ ಚಾಲು ಮಾಡ.
ಈಗೆಲ್ಲ
ಅಲ್ಲಿ ಇಟ್ಟು ಬರೋದೇ ಇಲ್ಲಿ ಇಡೋದ ಏನ್ ಮಾಡೋದು ಮಲಕ.
ನೋಡ್ರಿ,
ಪಾಪ ಹಂಗ ಯಾಕ್ ಮಾಡಿ ಸೂರಿ?
ಮಾಡಾಕದ್ರಿ.
ಅವ ದೀಪ ಚಲೋ ನೀರ್ನಾಗ ಯಾವಾಗ ಆಮೇಲೆ ಹಿಂಡ್ತಾರೇನ?
ಯಾಕ ಚಲೋ ನೀರು.
ಫಸ್ಟ್ ತುಳ್ದಾರ.
ಈಗ ನೀನೇ ಕನ್ನಡ ನೋಡಿಲ್ಲ, ಕರೆಕ್ಟ್ ಇದು ಕರೆಕ್ಟ್ ಹೇಳು.
ಪ್ರೊಸೀಜರ್ ಕರೆಕ್ಟ್ ಅದ?
ಹಾ, ಅದಕ್ಕೆ ಹೆಡ್ ಹೆಡ್ ಆಫೀಸರ್ ಒಳಗಿದ್ದವ್ರನ್ನು ಜಡ್ಜಸ್ಗಳೆಲ್ಲ ಕೈ ಕೂಡಿಸೆಲ್ಲ ಹೇಳ್ತಾರ.
ಹಾಂ, ಆಯ್ತು ಆಯ್ತು. ಅಲ್ಲ, ಅದಕ್ಕೆ ಹಾಂ ಹಾಂ
ವಕೀಲರು ಕರಿ ಇಲ್ಕಂದ್ರ
ಈಗೇನ್ ಒಳಗಿದ್ದವ್ರನ್ನ ಕರ್ಸನೇನ್ಪ?
ಬೇಡ ಬೇಡ ಬೇಡ, ಇರ್ಲಿ ಸಾಕು, ಇಷ್ಟೇ ಸಾಕು ಪ್ರೋತ್ಸಾಹ.
ಹಾಂ ಹಾಂ ಇರ್ಲಿ ಇಲ್ಲಿ ಸಾಕು. ಹಾಂ
ಈ ಮರ್ಯಾದೆ ತಕ್ಕೊಳಕ್ ಒಳಗಿದ್ದವ್ರನ್ನ.
ಕರ್ಸೇನಂತಂದ್ರ ಒಳಗಿದ್ದವ್ರನ್ನ.
ಏ ಬೇಡ ಬೇಡ ಬೇಡ. ಕಿಚ್ಚ ಯೋಗೇಶ್ ದೀಪ ಗೊತ್ತನ? ಮೊನ್ನೆ ಇವನಿಗೆ ಇದು ಇನ್ಸ್ಟಾ ಲೈವ್ ಹೋಗ್ಯಾನ, ನೀವು ಬಂದಿದ್ದಿ? ಇನ್ಸ್ಟಾ ಲೈವ್ ಹೋಗ್ಯಾನ, ಜಮ್ಮು ಕಾಶ್ಮೀರದವ್ರು ಎಲ್ಲ ಇಡೀ ಇಲ್ಲೇ ಕೂತೆ ಜಮ್ಮು ನೋಡ್ಬಿಟ್ಟ.
ಜಮ್ಮು ಕಾಶ್ಮೀರ ಬಿಟ್ಟೆ, ನಾ ಆರ್ಮಿ ತೋರಿಸ್ಬಿಟ್ಟ. ಹಿಂಗ್ ಹಿಂಗ್ ಮಾಡ್ತೇಪ್ಪ, ಹಿಂಗ್ ಅಡಿಗೆ ಮಕ್ಕೋತೆ, ಇಲ್ಲಿ ಮಕ್ಕೋತೆ, ಅಲ್ಲಿ ಮಕ್ಕೋತೆ, ಒಟ್ಟು ತೋರಿಸ್ಬಿಟ್ಟ ಒಂದ್ ಅರ್ಧ ತಾಸು ಇರ್ಲಿ.
ಬಿಟ್ಟು ನೋಡ. ಹಾ, ಕಿಚ್ಚ ಯೋಗೇಶ್ ಅವ್ರ ಮಮ್ಮಿ ಬಂದ್ರು ನೋಡ್ರಿ, ಯಾವ ರೇಂಜ್ನ್ಯಾಗ ಬರತ್ತಾರ. ಯಾಕಂದ್ರ
ಈ ಸದ್ಯ ನಮ್ಮ ಮಾಮ ಈ ಸದ್ಯ ಬಡಗಿ ತೊಗೊಂಡ್
ಹಾ, ಯಾಕಂದ್ರ ಅವ ಬೆಳಗ್ಗೆ ಏಳ್ದೆ 10 ಗಂಟೆಗೆ ಎದ್ದನ. ಅವ್ರ ಮಮ್ಮಿ ನೋಡ್ ನೋಡಿ ಸಾಕಾಗಿ ಅವ್ರ ಫೋನ್ ಎತ್ತಲಿಲ್ಲ, ಬಂದ್ ಗುರಾಯ್ಸಕತ್ರ.
ತಮ್ಮ ಇಲ್ಲ ಸ್ವಲ್ಪ ಹಾಸಿಗೆ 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 ಹೋಗುತ್ತೆ.
ಏನೇನ್ ಸಮಾಧಾನ ಮಾಡ್ತೀನಿ ನೋಡಪ್ಪ, ಕಣ್ಣ ಬಾಯಿ ಮುಗ್ಸಂದಾಗೆ
ಈಗ ನನ್ನ ನರ ರಂಧ್ರಗಳು ಎಲ್ಲ ಬಂದಾಗ್ಬಿಟ್ಟವ ಈಗ ಅವನು.
ನೋಡ್ರಿ ಬಂದಾಗ್ಬಿಟ್ಟು. ಹಾ
ಎಲ್ಲಿ ಹೋಗ್ತೀರಿ ನೀವು?
ಹಾ, ನೀವೊಂದಿಷ್ಟು ಮಾತಾಡುವ ಹೇಳ.
ಏನ್ ಮಾತಾಡ್ಬೇಕು? ಎಲ್ಲಿ ಹೋಗ್ತೀರಿ?
ಹಾ ಹಾ, ಅದಕ್ಕ ಎಲ್ಲ ಹಸನ್ ಮಾಡತ್ತೀವಿ.
ಪ್ರಯಾಗರಾಜಕ್ಕೆ ಹೋಗಕ್ಕೆ ಕೆಲಸ ನಮಗೆ ಸಾಕತ್ತಾರ ನೋಡವ.
ನಿನ್ನೆ ಮನಗಂಡ ಏನೇನ್ ಆಗ್ಯದ ಊಟ?
ನಿನ್ನೆ ಚಿಕನ್ ಬಿರಿಯಾನಿ, ಮಟನ್ ಲಾಲಿಪಾಪ್ ಎಲ್ಲ ಕೊಟ್ಟು ಇವತ್ತು ಗೊದೇಶಕ್ಕೆ ಹಚ್ಚಾರ. ಎಲ್ಲ ವ್ಯವಸ್ಥೆ ಮಾಡಿ ಎಲ್ಲ ಹೇಳಿ.
ಬಾಸ್ ಕೂತಾರಲ್, ಬರೀ ಅವನ್ ಮಾಡೋದು ತೆಗಿದವ್ರು.
ಆಫ್ ಮಾಡೋದು.
ತೆಗಿ ತೆಗಿ.
ಕಿಟಕಿ ಬಾಸ್ ಅವರು, ಕಿಟಕಿ ಬಾಸು.
ಹಾ, ಆಕಿ ಬರೀ ರೆಡಿ ಇದ್ದಾಗ ಅಟ್ಟೆ ಹಿಡಿಬೇಕು ಆಕಿದು.
ರೆಡಿ ಆಗದಿ, ಬಾರಿ ರೆಡಿ ಇದ್ದಾಗ ಆಗದಿ. ಹಾ, ಹಿಡಿ ಕ್ಯಾಮ್ರಾ ಈಗ.
ಇದು ನಿಮ್ಮ ಅಪ್ಪಂದು ಹೋಟೆಲ್ ಕಾರ್ಡ್ ನಂಬರ್ ಇಸ್ಕೊಂಬರಂತ ಬರೋ.
ತಂಬರಮಲ್ಲ ಕೆಲಸ ಮಾಡಿ.
ಅಕ್ಕ ಹೇಳ್ದೆ ಎಷ್ಟು ಗಂಟೆಗೆ ಎದ್ದಾರ ಗೊತ್ತನವ್ರು? 9 ಗಂಟೆಗೆ ಎದ್ದಾರ ನಾವು.
ಯಾವ
ಏ ಇಲ್ವಾ, ಸುಳ್ಳು ಮಾತು.
ನಿಮ್ಗೆ ಅನ್ಸಾತಿರ್ಬೇಕು ಎದ್ದು ಬರ್ತಾರ ಅಂತ,
ಈ ಟೈಮ್ ಏಟ್ ಐತಿ?
ಟೈಮ್ ಎಟ್ಗ ಈಗೆಲ್ಲ ಕುಡಿ, ಒಂದು ತಾಸಿನ ಕೆಲಸ ಮಾಡ್ಯಾವ ಅದನ್ನ.
ಇನ್ನ ಇದಕ್ಕೂ ಹೋಗಿಲ್ಲ ಅವ್ರು. ಹಾ, ಹೇಳ್ದೆ 9ಕ್ಕೆ ಎದ್ದಾರ, ನಾವ್ 6ಕ್ಕೆ ಎದ್ದೀವಿ.
9ಕ್ಕೆ ಎದ್ದಿನ. ಎಂಟು.
ನಾವು ಭಜನಕ್ ಹೋಯ್ತೇವು.
ತಿರುಗಿ ಅವ್ರ ಕಾಕ ಇಲ್ಲಿ ಭಜನೆ ಮುಗಿಸ್ಕೊಂಡ್ ಬಂದ್ ಮತ್ತ ಇನ್ನು ಮಾಲ್ಕ್ ಹೋಗಿ ಭಜನೆ ಮಾಡತ್ರ ಅವ್ರು. ಇವ್ರು ಈಗ ಎದ್ದಾರ.
ನಾನು 8ಕ್ಕೆ ಎದ್ದಿನವ.
ಹಾ, 8ಕ್ಕೆ ಎದ್ದು
ಸರಿ. ಏ ಇಲ್ಲ ಇಲ್ಲ, ಬಂದಾರ, ಸಿದ್ದೆ ಮುಗಿಸ ಬಂದಾರಲ್ಲ.
ಬಂದಾರತ್ತ.
ಇದು ಅದು.
ಹಾಸಿಗೆ ಹೋಗೋದು ಒಣಾಕಿ ಇದು ಆಗ್ಯದ, ಪಾಪ ಟಯರ್ಡ್ ಆಗ್ಯದ, ಹಂಗಾಗಿ ದೋಸೆ ನಾಷ್ಟ ಮಾಡತ್ತಾರ ನೋಡ್ರಿ. ಅವ ಯೋಗೇಶ್ ಒಬ್ಬ ಹೋಗ್ಯಾನ.
ನಾ ಹಾಕ್ತೀನಿ ಬಸ್.
ಇದು ಹಿಡ್ಕೊ, ನೀನೇ ಹಿಡ್ಕೊ. ನಾ ಹಾಕ್ತೀನಿ ಬಾ.
ಸರಿ. ಈಕಿ ಮಾತಾಡಿ ಮಾತಾಡ್ಕಿರಿಂದನೇ ಸುಸ್ತಾಗಿ ನಾಷ್ಟ ಮಾಡಾತಾಳ್ರಿ.
ನಾಷ್ಟ ಮಾಡತ್ತೀನಿ ನೋಡ್ರಿ ನಾನು.
ಈಕಿ ಬರೇ ಒಣ ಮಾತ್ರಿ, ಈಕಿನು ಬರೇ ಅದು ಆಯ್ತು ಇದು ಆಯ್ತು ಅಂತ ಹೇಳ್ಕೇರಿಂದ ಬಂದ ಸ್ನಾನ ಒಬ್ಬಾಕಿ ಮಾಡ್ಯಾಳ.
ಇವರೆಲ್ಲ ಸ್ನಾನ ಮಾಡ್ಲಾರ್ದೆ ನಾಷ್ಟ ಮಾಡ್ಯಾರ.
ಏ ಈಕಿ ದಪ್ಪ ಆಗಾಕ ಒಂದು ಟಿಪ್ಸ್ ಹೇಳ್ರಿ.
ನಿನಗ
ಎಟ್ ತಿಂದ್ರೂ ಒಟ್ಟ ದಪ್ಪೆ ಆಗಲ್ಲ ಗೆಣ. ಈಕಿ ಬರೇ ಮೂಗ್ನೆ ಬಟ್ ಹಾಕೋತಾಳ್ರಿ.
ಏ
ಬಲಗೈಯಾಗೆ ಹಾಕೊಳ್ಳೋದತ್ತ ಮತ್ತು ಬಲಗೈಲೇನೆ ತಿನ್ನೋದತ್ರ ಈಕೆ.
ಹಂಗೇನಿಲ್ಲ ಆಡ್ರಿ, ನನ್ನ ಮಗಳ ಅಷ್ಟು ಸ್ವಚ್ಛ ಇಕ್ಕಿಲ್ರಿ. ಆ ಹುಡುಗ್ರಿ ಸ್ನಾನ ಮಾಡಿ ಬಂದು ನಾಷ್ಟ ಮಾಡೋದ್ಲಿಕ್ಕೆ ಸ್ನಾನ ಮಾಡ್ಯಾರ.
ನಾವೇನ್ ಮಾಡೋದ್ರಿ, ಬಟ್ಟೆ ಒಗದ್ ಕೇರಿಂದ ಹೊಟ್ಟೆ ಹಸದ್ ಬಿಟ್ಟದ. ಫಸ್ಟ್ ಹೊಟ್ಟೆ ಪೂಜೆ ಆಗಿಂದ ಆಮೇಲೆ ಸ್ನಾನ ಮಾಡ್ಬೇಕಂತೇಳಿ ಊಟ ಮಾಡಾತೀವಿ.
ಹಿಂಗ್ಯಾಕ್ ಮಾಡಕತ್ತಿ?
ಕಾರ್ ಹತ್ತದ್ರಿ, ಕಾರ್ ಹತ್ತೈತಿ.
ಹ್ಮ್.
ಇವೆಲ್ಲ ಕಟ್ ಮಾಡು. ಹಾ ಹಾ.
ನಾ ಕಟ್ ಮಾಡತ್ತಲ್ ಸುಮ್ ಖಾರ ಹತ್ತೈತ್ರಿ, ದೂರ ಹತ್ತೈತ್ರಿ. ಮತ್ತೆ ನಾ ಬರ ಚಟ್ನಿ ತಿನ್ನಲ್ಲ.
ತೋರೆ ದೋಸೆ ರೈಸ್ ಇರ್ತದೆ ದೀಪ, ಅದಿಷ್ಟು ರೈಸ್ ಒಂದಿಟ್ಟು ಹಾಕೊಂಡು ಖಾಲಿ ಮಾಡಿ.
ಇವ್ರಿ ವಿಶೇಷವಾದ ವ್ಯಕ್ತಿ ಇವರು. ರಾತ್ರೋ ರಾತ್ರಿ 12 ಗಂಟೆಗೆ ಇಟ್ಟಿಗೆಯಿಂದ ಗಾಡ್ಯಾಗ ಎತ್ತಾಕೊಂಡ್ ಬಂದೇವ್ರಿ ಇವ್ರಿಗೆ.
ಇಟ್ಟಿಗೆ
ಅವ್ರ ಮನೆಯವ್ರು
ಅವ್ರ ಮನೆಯವ್ರ ಫೋನ್ ಹಚ್ಚಾರಿ, ಮುಂಜಾನೆ ಎದ್ದು ಒಳ್ಳೆ ಕೊತ್ತಂಬರಿ ಮೆಂತ್ಯ ಪಲ್ಯ ಕಿತ್ತಾಕ್ ಕಿತ್ತಾಕ್ ಬಾ ಅಂತ ಹೇಳ್ಕ್ಯಾರಂದ್ ಹಚ್ಚಾರಿ ಇವ್ರಿಗೆ. ಆದ್ರೆ ಈಕಿ ಇರೋದು ಮನಗುಳ್ಯಾಗ ಅದಾಳ್ರಿ. ಏನ್ರಿ ಹೇಳಿ.
ಅದಿಟ್ಟು ರೈಸ್ ತೊಗೊಂಬರ ಹೋಗ. ಅವ್ರ ಮಮ್ಮಿ ಹೇಳಿದ್ರು ನಂಬಲ್ಲಾಗ್ಯಾರ.
ಕಿಡ್ನಾಪ್ ಮಾಡ್ಕೊಂಡ್ ಬಂದಾರಿ ನಾನು ರಾತ್ರಿ 12ಕ್ಕ.
ಹ್ಞೂ.
ಯಾರಾದ್ರೂ ನಮ್ಮ ಮನೆಗೆ ಇನ್ಫಾರ್ಮ್ ಮಾಡಿ ಕರ್ಕೊಂಡ್ ಹೋಗನ್ರಿ.
ಸ್ವಲ್ಪ ಸುದ್ದಿ ಮುಟ್ಟಿಸ್ರಿ. ನಮ್ಮ ಮನ್ಯಾಗ ಕರೆ ಹೇಳಿದ್ರು ನಂಬಲಾಗ್ಯಾರ್ರಿ.
ಇಲ್ಲ ರೀ.
ಅವ್ರವ್ವ ಮಾತಾಡಿದ್ರ ಲೈನ್ ಮೇಲೆ ಹಾಕಿ ಕೊಡಾಕತ್ತೀನಿ ಅಂತ ಅನ್ನತ್ತಾಳ್ರಿ. ಒಂದ್ ಸ್ವಲ್ಪ ಹೇಳ್ರಿ. ನಿಂದೇನ್ರ ಅನಿಸಿಕೆ?
ಸ್ವಲ್ಪ ಊಟ ತಿನ್ನತ್ತಾಳ ಬಿಡು ಪಾಪ, ಹಂಗ್ಯಾಕ್ ಮಾಡ್ತಿ?
ಏನಿಲ್ರಿ.
ಮತ್ ದಪ್ಪ ಆಗ್ಲತ್ತಿ, ಹಿಂಗೆಲ್ಲ ಡಿಸ್ಟರ್ಬ್ ಮಾಡ್ಬಾರ್ದು.
ನೋಡ್ಲಾ, ತಿನ್ನೋದು ಅಪರೂಪಕ್ಕೆ ಇಟ್ಟಿರ್ತೀವಿ ನಾವು.
ಏನ್ ಬೇಕು?
ಇವರು ದಪ್ಪನವ್ರಕ್ಕಿಂತ ಜಾಸ್ತಿ ತಿಂತಾರೆ, ಆದ್ರೂ ಹಿಂಗ ಅದಾರ ಇವ್ರಿಬ್ರು.
ನಾ ದಪ್ಪ ಅದೇನ್ರಿ.
ಆದ್ರ ಅವ್ರಕ್ಕಿಂತ ಕಡಿಮೆ ತಿನ್ನೋರು ಇಲ್ಲಿ ಅದಾರ ನೋಡ್ರಿ, ಆದ್ರೂ ಹಿಂಗ ಅಂದ ನೋಡ್ರಿ ಈಗ.
ನಿಜವಾಗ್ಲೂ ರೀ ಏನ್ ಮಾಡ್ಬೇಕು ನೋಡ್ರಿ.
ಹೇಳ್.
ಸಾಕ್ ಸಾಕ್ ಸಾಕ್.
ತಾಳ್ ಈಗಿನ್ ತೋರಿಸ್ತೀನಿ ನಿಂದ್ರಿ.
ನಾ ಎರಡ್ರದ್ರೊಳಗೆ ಮೀಡಿಯಮ್ ಅದೀನ್ರಿ.
ಈಗಿನ್ ತೋರ್ಸಿದ್ರ ಮೂರು ಮಂದಿ ಅತ್ತದಾರ್ರಿ.
ನಾ ಎರಡ್ರು ಮೀಡಿಯಮ್ ಒಳಗೆ ಅದೀನ್ರಿ.
ಹಂಗೆ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೋರಿ.
ಇವನಿಗೆ ನೀರು ಸಾಲಂಗಿಲ್ಲ ನೋಡ್ರಿ ಇವನಿಗೆ.
ಯಾ ಇಂಥ ಕ್ಯಾ ನೀರ್ ತೋತಾನ?
ಏನ್ ತಗೊಂತಾನ?
ಜಗ್ ಜಗ್ ತೊಂದ್ ನಾವ್ ತೊಳ್ಕೊತೀವಿಲ್ಲ, ಬಕೆಟ್ ಹೋಯ್ತಾನ ಮುಖ ತೊಳ್ಕೊಕ.
ಈಗ ಇಲ್ಲದ ನೋಡ್ರಿ ವಿಶೇಷವಾದ ವ್ಯಕ್ತಿ ಇವ.
ಇದು ನೀರು ಚೆಲ್ಲಾಗಕ್ಕ.
ಆ ಮಹಾಕುಂಭ ಮೇಳ ಒಳಗ ಇವನು ಅಘೋರಿ ಮಾಡ್ಬೇಕಂತ ಮಾಡ್ಯಾರ್ರಿ.
ಹಾ, ಇದು ಕೊಡು.
ಏ ಚಲ್ ಬಿಡು.
ಏನ್ ಅಂತಿನ್ನ
ಅನ್ನಕ್ ಬಾಳ
ಡೈಲಾಗ್ ರೀ ಇದು. ಹಾ,
ಏನಂತಿನ್ನ?
ನೀರ್ ಕುಡಿ, ನೀರ್ ಕುಡಿ, ಮತ್ ಹೋಗಿ ಮ್ಯಾಲಿ ಮತ್ತ ಅನ್ನ ಮಂದಿ ಭಜನ ಮಾಡೋ ಬದಲಿ ನೀನ್ ಭಜನ ಮಾಡ್ಕೋತ ಮನ್ಯಾಗ ಕೂತಾನ ಅನ್ನೋದು.
ಮಾ ಕುಂಬ ನೋಡಕ್ ಹೋಗಿ ಅಂತ ತಿಳ್ಕ.
ಈಗ ಒಮ್ಮೆ 5 ರೂಪಾಯಿ ಅತ್ತಾನ ಒಮ್ಮೆ.
1 ರೂಪಾಯಿ ಮಾಡಕ್ ಬಿಟ್ಟು
ಈಗ
ನೋಡ, ನನ್ನ ಮಗಳಿಗೆ ಚೆನ್ನಾಗಿ ಗೊತ್ತಾಗದ.
ಈಗ ಜುಟ್ಲೆ ನೋಡು ನೋಡು.
ಬಿಟ್ಟು.
ಕೈ 5 ರೂಪಾಯಿ ತಗೋ, ಕಾಯಿನ್ ಕೊಡು.
ನಾ ಎಲ್ಲಿ ನಾನು ಅಂಗಡಿ ಇಟ್ಟಿನಿ ಏನು ನೋಡಲ್ಲ, ಅಂಗಡಿ ಇಟ್ಟಿನಿ, ರೊಕ್ಕ ಕೊಡತ್ತನ.
ಓ, ಅಂಗಡಿ ಇಟ್ಟು ಏನಾಗಲಿ.
ಹ್ಮ್ ಹ್ಮ್
ಬಿಡು, ಎಲ್ಲ ಪಾಲಿ ಮಾತ ಸಾಲಿ ಹೋಗು, ಸಾಲಿ ಹೋಗು.
ಮತ್ತೆ ನೀ ಸಾಲೆ ಹೋಗ್.
ಹ್ಮ್ ಎರಡ್ರ ಬಗ್ಗೆ ಹೇಳಣ,
ನೋಡಲ್ಲ,
ಅದ್ರ ಬಗ್ಗೆ ಹೇಳು.
ನೀ ಹೇಳು.
ನನಗೆಲ್ಲ ಬರ್ತಾವ.
ಹೇಳ್,
ನಿಂಗೆಲ್ಲ ಬರ್ತಾವ.
ಹ್ಮ್
ಗೊತ್ತೈತಿ.
ಹಂಗೆಲ್ಲ ಮಂದಿ ಮುಂದೆ ಹೇಳಲ್ಲ ನಾವು, ಮತ್ತೆ ನೆನಪು ಹಾರ್ತಾವ ನಮಗ.
ಹ್ಮ್ ಹ್ಮ್
ಸಂಧ್ಯಾಗ ಹೇಳ್ದನು. ಆ.
ಸಣ್ಣ ಬೈ ಮತ್ತವನಿಗೆ ಹೇಳ್ತೀನಿ ನೋಡು.
ಯಾಕಾಯ್ ನಾ ಈ ಮಮ್ಮಿ ರೊಕ್ಕ ಇಸ್ಕೋತ ಇಲ್ಲೇ ಇದು ಇದು ಅಂತ ಮಾಡಿದಿ ಏನ್ ಅಂಗಡಿ ಹತ್ರ.
ಹೇಳ್ತಾನು 5 ರೂಪಾಯಿ ಕೊಡು, 100 ರೂಪಾಯಿ ಕೊಡು ಅಂತ ಹಿಂಗ್ ಕೇಳ್ತಾನವ.
ಕಾಯಿನ್ ಕಾಯಿನ್.
ಫೋನ್ ಪೇ ಮಾಡಿ ಬಿಟ್ಟು.
ಏ, ಕ್ಯಾಶ್ ಕೊಡತ್ತಿಲ್ಲ, ಫೋನ್ ಪೇ ಬೇಕು ನಿನಗೆ.
ಹುಡುಗಿ ಕೆಳಗ್ ನಿಂತು ಗಾ.
ಇವನು ರೀ, ಈಗ ಇವ್ರ ಹಂಗ ತೆಳ್ಳಗೆ ಇರೋನು ಒಬ್ಬ ಇವನು. ಇವನು ಏನ್ರ ತಿಂದ್ರ ದಮ್ ಆಗ್ತಾನೆ ಇವನು. ಒಂದ್ ಸ್ವಲ್ಪ ಹೇಳ್ರಿ. ಕಿಚ್ಚ ಸುದಿ ಏನದು?
ದಮ್ ದಮ್ ಮಾಡ್ಸಕಸ್ತೆ.
ಇನ್ಸ್ಟಾ ಐಡಿ? ಅಲ್ಲ, ಇನ್ಸ್ಟಾ ಐಡಿ ಏನು?
ಇರ್ಲಿ.
ಕಿಚ್ಚ ಯೋಗೇಶ್.
ಕಿಚ್ಚ ಯೋಗೇಶ್ ಅಂತ ಇವನ ಹೆಸರು. ಅಮೇಶ್ನಲ್ಲಿ ಸಿಕ್ಕ ಕಿಚ್ಚ, ಬೀದಿಯಲ್ಲಿ ಸಿಕ್ಕ ಕಿಚ್ಚ.
ಮಾಡ ಮಾಡ.
ಕಿಚ್ಚನ ಉಗುರು ಹೋಲಲ್ಲ ಅಂದ್ರೂ ಬರೀ ಕಿಚ್ಚ ಕಿಚ್ಚ ಅಂತ ಹೇಳ್ಕೇರಿಂದ ಓಡಾಡ್ತಾನ್ರಿ ಇವ ಹುಚ್ಚರ್ತರ.
ಹೋಗು ನೋಡ ಒಂದ್ ಅರ್ಧ.
ಪಾಪ ನಾಷ್ಟ ಮಾಡಕ್ ಬಂದ ಕೌದಿ ಹೋಗೋದು ಹೈರಾಣ.
ಪಾಪ ನಾಷ್ಟ ಮಾಡಕ್ ಬಂದೀನಿ.
ಆದ್ರ ದೋಸೆ ಒಂದೇ ಓದದ.
ಏ ಅಲ್ಲ, ಏನೋ ಐತಿ ಹಿಟ್ಟು.
ಮತ್ತೆ ತೆಳ್ಳಗಾಗ ಒಂದೇ ಸಾಕು.
ತಳನವ್ರಿಗೆ ಎಷ್ಟು ದೋಸೆ ತಿನ್ನಿ ಏನ್ ನೋಡಿ ಸದಿ.
ಇವ ನಮ್ಕಿಂತ ಜಾಸ್ತಿ ತಿತ್ತನ್ರಿ ಮತ್.
ತೆಳ್ಳಗದನ್.
ತೆಳ್ಳಗದನ್.
ಜಾಸ್ತಿ ಅಡ್ಗೆ ಮಾಡೋ ಅಗತ್ಯ ಇಲ್ಲ.
ಈಗ ಹೋಗಿ ಯಾಕೆ ಮಾಡ ಸುಮ್ಮನೆ?
ಮುದೋಳ್ ನಾಯಿಗೇನ್ರಿ, ಮುದೋಳ್ ನಾಯಿ.
ಎಷ್ಟು ಎಸ ಮಾಡದ ಅಂತಿನ.
ಹಸ ಎಲ್ಲ ಬಿರುದುಗಳು.
ಮುದೋಳ್ ನಾಯಿ ಎಷ್ಟ್ ಫೇಮಸ್ ಗೊತ್ತೇನ?
ನೋಡ್ಲ.
ಆ?
ಅರ್ಜುನ ನಾಯಿಗಳ ಕಾಕ ಬಂದ.
ಹ್ಞೂ, ಮತ್ತೆ ಅರ್ಜುನ್ ನಾಯಿ ಎಷ್ಟು ಬಲಶಾಲಿ ಐತಿ, ನಾ ಹೆಂಗ ಅನ್ಸ್ಕೊತೀನಿ ನೋಡು.
ನೀ ಅನ್ಸೋತಿ ಬಿಡು, ನೀ ತಪ್ಪೇದಿ.
ನೀ ನನಗೆ ಹಿಡಿತೇನೆ.
ಅರ್ಜುನ್ ನೈನ್ ತೋರಿಸ್ತಾವ.
ಏ ಭೂಕಂಪ. ಜಾನಪದ ಯಾವ್ಯಾವ ಕಲ್ತಿ ಒಟ್ಟು?
ಅವ ಇವಂದ ಯಾರು ಯಾವ್ದಾದ್ರ?
ಯಾವ ದೀಪ?
ರಾಜಸ್ಥಾನಕ್ಕ ಕೊಟ್ಟಾರ, ಕರ್ನಾಟಕ ಬಿಟ್ಟು ಕೊಟ್ರ ಯಾವ?
ದಿವಸ ಅಳ್ತೈತೆ.
ಗೆಳತಿ ಗೆಳತಿ ಸಾಯುತ್ತ.
ಸ್ಟಾರ್ಟಿಂಗ್ ಏನೈತದ?
ಇದೇ ಇದೇ ಫಸ್ಟ್.
ಹಚ್ಚಬೇಡ ಹಾಡು.
ಇದು ಹಚ್ಚಿ ಆಡ್ತಾ ಇಲ್ಲ ಅಂದ್ರೆ ನೆನಪ.
ಗೈಸ್, ಫೈನಲಿ ಶೇಂಗಾದ ಹೋಳ್ಗೆ ಮಾಡಿದ್ವಿ ನೋಡ್ರಿ. ಬರಲ್ಲ ಬರಲ್ಲ ಅಂತೇಳಿ ಇದಕ್ಕೆ ಎಲ್ಲ ಕೋಆಪ್ರೇಟಿವ್ ಮಾಡಿದವ್ರಿ ದೀಪ. ಈಕಿ ಬರೀ ಈಗ ಈಗೇನು ಚಂದ ಕಾಣತ್ತಾಳ ನೋಡ್ರಿ, ಹಂಗೇನಿಲ್ಲ, ಚಂದ ಕಾಣತ್ತಾಳ. ಈಗ ಚೂಡ ಇಷ್ಟು ಮಾಡೀವಿ, ಮತ್ತು ಶೇಂಗಾದ ಹಿಂಡಿ ಇಷ್ಟು ಮಾಡೀನಿ. ಇವ ಬೀಳ್ತೈತಿ ನೋಡಿ. ಆಯಿತು, ಶೇಂಗಾದ ಹೋಳ್ಗಿನೂ ಎಲ್ಲ ಆಯಿತು. ಇನ್ನೇನು ಪಿಟ್ಲ ಒಂದು ಮಾಡ್ಕೋಬೇಕು ನೋಡ್ರಿ. ಯಾವುದು? ಕಡ್ಲಿ ಹಿಟ್ಟಿನ ಪಿಟ್ಲ. ಅದು ನಾಳೆ ಮಾಡ್ಕೋತೀವಿ.
ಪಿಟ್ಲ ಭಾಳ ಮಂದಿ ಗೊತ್ತಿಲ್ಲ.
ಅದನ್ನ ನಾಳೆ ತೋರಿಸ್ತೀವಿ.
ಹಾಂ, ನಮ್ಮ ಸೈಡ್ ಗೊತ್ತಿಲ್ಲ. ಈ ಕಡೆ ಏನಂತಾರ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಜುನ್ಕಾ ಅಂತಾರೆ ಈ ಕಡೆಯವರು. ನಾವು ಡ್ರೈ ಪಿಟ್ಲ.
ಹಿಟ್ಟಿನ ಪಲ್ಯ.
ಹೇ, ಹಿಟ್ಟಿನ ಪಲ್ಯ ಅಲ್ಲ.
ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ ನೋಡಿ ಗೈಸ್.
ಹೌದಾ? ಪಾಪ ಇವ್ರಿಗೂ ಗೊತ್ತಿಲ್ಲ. ನಾಳೆಗೆ ತೋರಿಸ್ತೀನಿ ತೋ ಆಶಾ. ನೋಡ್, ನಮ್ಮ ಆಶಾ ಎಷ್ಟು ಹರಸಾಹಸ ಮಾಡಿ ಇಷ್ಟೆಲ್ಲ ಹೋಳ್ಗಿ ಆಕಿನೇ ಮಾಡ್ಯಾಳ್ರಿ. All credits goes to Asha and Deepa Takkalaki. ಎಲ್ಲರೂ ಕ್ಲಾಪ್ಸ್ ಹಾಕ್ರಿ.
Thank you.
ಹಾಂ ಹಾಂ ಬಟ್ ಇಷ್ಟೆಲ್ಲ ಮಾಡ್ಯಾರ, ಇನ್ನು ಮೇನ್ ಟೇಸ್ಟ್ ಮಾಡೋರು ಆಕಾಶ್ ಮನಗೂಳಿ ಅವ್ರು ಬರಬೇಕು, ನಮ್ಮ ಹಸ್ಬೆಂಡ್.
ಧನ್ಯವಾದಗಳು.
ಅವ್ರು ಬಂದು ಹೇಳ್ತಾರೆ ಹೆಂಗಾಗ್ಯದ, ಏನು ರುಚಿ ಐತೆ. ಒಂದು ಏನರ ಹೆಸರು ಇಟ್ಟು ಬಿಟ್ಟಿರ್ತಾರೆ.
ಹೇಳು. ಹೇಳು.
ಏನಂತ ಹೇಳಿ?
ಉಂಡಿ ಉಂಡಿ ಕಟ್ಬಿಟ್ರು ಅಂತ.
ಹಾಂ ಹಾಂ ನೋಡ್ರಿ, ಅವರೆಲ್ಲ ಉಂಡಿ ಕಟ್ಟಿಟ್ಟಾರತ್ತ.
ಈಗ ಮತ್ತೆ ಚಪಾತಿ ಮಾಡಕ್ ಹಿಟ್ಟದ ಆತರ.
ಇಷ್ಟು ಸಣ್ಣ ಹುಡುಗಿ ಅದಳ ಅಂದ್ರೂ ಎಲ್ಲ ಕೆಲಸ ಮಾಡ್ತಾಳ್ರಿ.
ಒಂದ್ ಕೆಲಸ ಬರಲ್ಲ ಅಂತ ಹೇಳಲ್ಲ ಅವಳು.
ಗಂಡ ಇದ್ರ ನಿಮ್ ಊರ್ ಕಡೆ.
ಗಾಯ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಸೊ ನಿಮ್ಮ ಸಪೋರ್ಟ್ ಬೇಕು ನಮಗೆ. ಶುಭವಾಗಲಿ ಈ ದಿನ ನಿಮಗೆ.